ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಪ್ರಸ್ತುತಪಡಿಸುವೆ. ಶೀರ್ಷಿಕೆ ಕನ್ನಡ ಕಸ್ತೂರಿ, ರಚನೆ ಪಾರ್ವತಿ ಶಾಸ್ತ್ರಿ, ಪುತ್ತೂರು. ಕನ್ನಡ ಭಾಷೆಯು ಸುಂದರವಾಗಿದೆ, ನಾಡಿನ ಕಂಪಿದು ಕಸ್ತೂರಿ. ಕನ್ನಡ ಉಳಿಸುತ್ತ ಬೆಳೆಸಲು ಬೇಕಿದೆ ಊದುತ ಕನ್ನಡ ತುತ್ತೂರಿ. ಕನ್ನಡ ಮಾತೆಯ ಮಡಿಲಿನ ಮಕ್ಕಳು ಬಾಗುತ ಭುವನೇಶ್ವರಿ ಪದಕ್ಕೆ. ಕನ್ನಡ ಹಣತೆಯ ಹಚ್ಚುತ ಹರುಷದಿ ಸಾಗಲಿ ನುಡಿ ಸೇವೆಯ ಹರಕೆ. ತಳುಕನು ಹಾಕಿದೆ ಕನ್ನಡ ಸೊಬಗಿದು ಕುಣಿಯುವ ನವಿಲಿನ ನಾಟ್ಯದೊಳು. ಪುಳಕವ ನೀಡುವ ಭಾಷೆಯು ಬೆರೆತಿದೆ ಹರಿಯುವ ಜುಳುಜುಳು ನಾದದೊಳು. ಹಸುರಿನ ವನಸಿರಿ ಬಿರಿಯುವ ಸುಮಗಳು ಉಸಿರಿವೆ ಕನ್ನಡ ಸೊಬಗಿರಲಿ. ಹೊಸತಿಗೂ ಭಾಷ್ಯವ ಬರೆದಿಹ ನುಡಿಯದು ಕುಸುರಿಯು ಕುಂದದ ಮೆರುಗಿನಲಿ. ಕನ್ನಡ ಮಣಿ ಮುತ್ತುಗಳನ್ನು ಪೋಣಿಸಿ ತನ್ನಿರಿ ಚೆಲುವಿನ ಹಾರವನು. ಚೆನ್ನುಡಿಯಲಿ ನಲಿದಾಡುತ್ತ ಮೆರೆಯಲಿ ಚಿಮ್ಮಿಸಿ ಹೃದಯದ ಭಾವವನು. ಚಿತ್ತದಿ ಕಿನ್ನರಿ ನಾಟ್ಯವನಾಡಲು ಬರೆಯುವ ಕಾವ್ಯವು ಶೃಂಗಾರ. ಸುತ್ತಲೂ ಕನ್ನಡ ಹಿರಿಮೆಯ ಸಾರುತ ಅರಳಿಸಿ ನಾಡಿನ ಹಿಂಗಾರ. ಧನ್ಯವಾದಗಳು.